Beyond Boundaries ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಹೆಚ್ಚಿನ ವಿದ್ಯಾರ್ಥಿಗಳು ತಮ್ಮ ವಿದ್ಯಾಭ್ಯಾಸ ಮುಗಿದ ನಂತರ ಉತ್ತಮ ಉದ್ಯೋಗ ಪಡೆಯೋ ಕನಸನ್ನ ಕಾಣ್ತಾರೆ. ಆದರೆ ಉದ್ಯೋಗ ಕ್ಷೇತ್ರದಲ್ಲಿ ಸ್ಪರ್ಧೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಿದೆ. ಅದರಲ್ಲೂ ವಿಶೇಷವಾಗಿ ಸರ್ಕಾರಿ ಉದ್ಯೋಗ ಪಡೆಯೋದು ಸ್ವಲ್ಪ ಕಷ್ಟಕರವಾಗಿದೆ. ಆದರೆ ಈ ಕಠಿಣ ಪರಿಸ್ಥಿತಿಯಲ್ಲಿ ಯುವಕನೊಬ್ಬ ಕೇವಲ ಇಪ್ಪತ್ತೊಂದನೇ ವಯಸ್ಸಿನಲ್ಲಿ ಉದ್ಯೋಗ, ಅದು ಸರ್ಕಾರಿ ಉದ್ಯೋಗ ಪಡೆಯುವ ಮೂಲಕ ಎಲ್ಲರನ್ನೂ ಅಚ್ಚರಿಗೊಳಿಸಿದ್ದಾನೆ. ಇನ್ನು ಅವನ ಸಂಬಳ ಕೇಳಿದ್ರೆ ತಲೆ ತಿರುಗೋದು ಪಕ್ಕ. ಹೌದು, ಆತ ತಿಂಗಳಿಗೆ ಒಂದು ಲಕ್ಷ ರೂಪಾಯಿ ಸಂಬಳದ ಕೆಲಸ ಗಿಟ್ಟಿಸ್ಕೊಂಡಿದ್ದಾನೆ. ಹಾಗಾದ್ರೆ ಆತ ಯಾರು? ಕೇವಲ ಇಪ್ಪತ್ತೊಂದನೇ ವರ್ಷಕ್ಕೆ ಸರ್ಕಾರಿ ಕೆಲಸವನ್ನ ಹೇಗೆ ಪಡೆದ? ಅದುವೇ ಒಂದು ಲಕ್ಷದ ಸಂಬಳ. ಹಾಗಾದ್ರೆ ಅದ್ಯಾವ ಕೆಲಸ ಅಂತ ತಲೆ ಕೆಡ್ತಾ ಇದೆಯಾ? ಅದಕ್ಕೆ ಇಲ್ಲಿದೆ ಉತ್ತರ. ಆ ಪ್ರತಿಭಾನ್ವಿತ ಹುಡುಗನ ಹೆಸರು Ashish raj. ಬಿಹಾರದ ಮುಜಫರ್ಪುರದಲ್ಲಿರುವ ಪ್ರಸಿದ್ಧ ಇಂಜಿನಿಯರಿಂಗ್ ಕಾಲೇಜಾದ ಎಂಐಟಿ ಸಂಸ್ಥೆಯ ವಿದ್ಯಾರ್ಥಿಯಾದ ಈ Ashish raj ತಮ್ಮ ಸ್ವಂತ ಅರ್ಹತೆಯ ಮೇಲೆ ಇಂತಹ ಯಶಸ್ಸನ್ನ ಸಾಧಿಸಿದ್ದಾರೆ. ಹಾಗಾದ್ರೆ ಅವರಿಗೆ ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ಸರ್ಕಾರಿ ಕೆಲಸ ಹೇಗೆ ಸಿಕ್ತು? ಅವನಿಗೆ ಸಿಕ್ಕ ಕೆಲಸವಾದ್ರೂ ಯಾವುದು ಅಂತ ಯೋಚಿಸ್ತಾ ಇದ್ದೀರಾ? ಈ ವಿಡಿಯೋನ ಕೊನೆಯವರೆಗೂ ಸ್ಕಿಪ್ ಮಾಡದೆ ನೋಡಿ. ಎಂಐಟಿ ಕಾಲೇಜು ವಿದ್ಯಾರ್ಥಿಯಾದ ಆಶೀಶ್ ಅವರು Nuclear Power Corporation of India ಲಿಮಿಟೆಡ್ನಲ್ಲಿ ಕಾರ್ಯನಿರ್ವಾಹಕ ತರಬೇತಿ ಹುದ್ದೆಗೆ ಆಯ್ಕೆಯಾಗಿದ್ದಾರೆ. ಹೌದು, ಚಿಕ್ಕ ವಯಸ್ಸಿನಲ್ಲೇ ಕಠಿಣ ಪರೀಕ್ಷೆಗಳು ಮತ್ತು ಸಂದರ್ಶನಗಳನ್ನು ದಾಟಿದ ಆಶೀಶ್ ಅವರು ಈ ಯಶಸ್ಸನ್ನ ಸಾಧಿಸಿದ್ದಾರೆ. ಇನ್ನು ಎನ್ಪಿಸಿಐಎಲ್ನಲ್ಲಿ ಆಯ್ಕೆಗಾಗಿ ಆಶೀಶ್ ಅವರು ಮೊದಲು ಗೇಟ್ ಪರೀಕ್ಷೆಯನ್ನ, ಅಂದರೆ Graduate Aptitude Test in Engineering ಅನ್ನ ಬರೆದ್ರು. ಈ ನೂರು ಅಂಕಗಳ ಪರೀಕ್ಷೆಯಲ್ಲಿ ಆಶೀಶ್ ಅವರು ಎಪ್ಪತ್ತೆರಡು ಪಾಯಿಂಟ್ ಆರು ಏಳು ಅಂಕಗಳನ್ನು ಗಳಿಸಿದ್ರು. ಅದಾದ ನಂತರ ಅವರನ್ನ ಸಂದರ್ಶನಕ್ಕಾಗಿ ಮುಂಬೈಗೆ ಕರೆಯಲಾಯಿತು. ಇಲ್ಲಿ ಅಂತಿಮ ಫಲಿತಾಂಶದಲ್ಲಿ ಆಯ್ಕೆಯಾದ ಅಭ್ಯರ್ಥಿಗಳಲ್ಲಿ ಆಶೀಶ್ ಅವರ ಹೆಸರು ಇತ್ತು. ಇನ್ನು ಆಯ್ಕೆಯ ನಂತರ ಆಶೀಶ್ ಅವರು ಈಗ ಗುಜರಾತ್ನಲ್ಲಿ ಒಂದು ವರ್ಷದ ತರಬೇತಿಯನ್ನ ಪಡೆಯಲಿದ್ದಾರೆ. ಅಲ್ಲಿ ಅವರಿಗೆ ಎಪ್ಪತ್ನಾಲ್ಕು ಸಾವಿರ ಮಾಸಿಕ ಸ್ಟೈಫಂಡ್ ನೀಡಲಾಗುತ್ತೆ. ಹೀಗೆ ತರಬೇತಿ ಪಡೆದ ನಂತರ ಅವರ ವೇತನ ಮಟ್ಟ ಪೇ ಸ್ಕೇಲ್ ಹತ್ತರ ಅಡಿಯಲ್ಲಿ ವೈಜ್ಞಾನಿಕ ಅಧಿಕಾರಿ ಸಿ ಆಗಿ ನೇಮಿಸಲಾಗುತ್ತೆ. ಅಲ್ಲಿ ಅವರಿಗೆ ಸುಮಾರು ಒಂದು ಲಕ್ಷ ಮಾಸಿಕ ವೇತನ ನೀಡಲಾಗುತ್ತೆ. ಹೀಗೆ ಕೇವಲ ಇಪ್ಪತ್ತೊಂದನೇ ವಯಸ್ಸಿನಲ್ಲಿ ಆಶೀಶ್ ಅಸಾಧಾರಣ ಸಾಧನೆಗಳೊಂದಿಗೆ ಕಠಿಣ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗುವ ಮೂಲಕ ಎಲ್ಲರನ್ನೂ ಅಚ್ಚರಿಗೊಳಿಸಿದ್ದಾರೆ. ಇನ್ನು ಆತ ಸಾಮಾನ್ಯ ಕುಟುಂಬದಿಂದ ಬಂದವರಾಗಿದ್ದು, ಅವರ ತಂದೆ ಖಾಸಗಿ ಕಂಪನಿಯಲ್ಲಿ ಕ್ಯಾಶಿಯರ್ ಆಗಿದ್ದಾರೆ ಮತ್ತು ಆಶೀಶ್ ಮೂವರು ಒಡಹುಟ್ಟಿದವರಲ್ಲಿ ಒಬ್ಬನೇ ಮಗ.
ಹಾಗಾಗಿ ಇದು ಕುಟುಂಬದಲ್ಲಿ ಮೊದಲ ಸರ್ಕಾರಿ ಕೆಲಸ. ಆದ್ದರಿಂದ ಎಲ್ಲರೂ ತುಂಬಾ ಸಂತೋಷವಾಗಿದ್ದಾರೆ. ಏತನ್ಮಧ್ಯೆ ಆಶೀಶ್ ಅವರು ತನ್ನ ಯಶಸ್ಸಿಗೆ ತನ್ನ ಕುಟುಂಬ ಮತ್ತು ತಾನು ಓದಿದ ಶಿಕ್ಷಣ ಸಂಸ್ಥೆಗೆ ಕ್ರೆಡಿಟ್ ಅನ್ನ ನೀಡ್ತಾರೆ. ಈ ಕುರಿತು ಮಾತನಾಡಿದ ಅವರು, ನನ್ನ ಯಶಸ್ಸಿಗೆ ನಿಜವಾದ ಕ್ರೆಡಿಟ್ ನನ್ನ ಶಿಕ್ಷಕರು, ಕಾಲೇಜು ಮತ್ತು ಕುಟುಂಬಕ್ಕೆ ಸಲ್ಲುತ್ತೆ. ಎಂಐಟಿಯಲ್ಲಿನ ಅಧ್ಯಯನ ವಾತಾವರಣ ಮತ್ತು ಶಿಕ್ಷಕರ ಮಾರ್ಗದರ್ಶನ ನನಗೆ ತುಂಬಾ ಸಹಾಯವಾಯಿತು ಅಂತ ಹೇಳಿದ್ದಾರೆ.